Lakshmi, happy teachers day, ಶಿಕ್ಷಕರ ದಿನಾಚರಣೆ ಶುಭಾಶಯಗಳು.
Thank you ಅಕ್ಕ. ಓಯ್ ಓಯ್ ಗಿಡಿ, ನಿಮ್ಮ ಅಣ್ಣ ಮಕ್ಕಳು ನೋಡಲ್ಲ ಯಾ ನಮ್ನಿ ನಿದ್ದೆ ಹೊಡಾತನ. ನಿಂಗೆ ನಿದ್ದೆ ಬಂದಿಲ್ಲ ಹೆಂಗ? ವಾ ನನ್ ಬಂಗಾರ ಹೆಂಗ್ ಮಕ್ಕೊಡತ್ತಳವ ಇವ ಒಟ್ಟ ಅಕ್ಕ. ಇವಂದು ಜಗಳನೇ ಇಲ್ಲ ನೋಡ್ ನಿನಗ ಕರೆನ. ಇವೆರಡು ಅದಾವ ಇವ.
ನನ್ನ ಮಗಳ ನಡ ಎಷ್ಟು ಕ್ಯೂಟ್ ಕಾಣತಿ. ಇದು ಯಾರು ತಂದಿದ್ದಂಗೆ ಹೇಳ, ಗಿರ್ಜಕರ್ ತಂದಿದ್ದೆ.
ಹಾ ಹೌದಲ್ಲ, ಅವತ್ತು ಹಿಡ್ಕೊಂಬಂದಿದ್ರಲ್ಲ, ಚಂದಾಗೈತ್ ನೋಡಕ್ಕ. ಅಕ್ಕ, ನಂಗೆ ಒಂದು ಡೌಟ್. ಏನಂದ್ರೆ ಈಗ ಅವಳಿ ಜೋಳಿ ಅಂದ್ರೆ ಈಗ ಆ ಪಾಪುಗೆ ಏನಾಗ್ತಿರ್ತೈತೆ, ಇದು ಪಾಪು ಅದೇ ಮಾಡ್ಬೇಕು. ಆ ಪಾಪು ಹೊಟ್ಟೆ ಹಸ್ರ ಈ ಪಾಪು ಹೊಟ್ಟೆ ಸಿಗ್ಬೇಕು, ಆ ಪಾಪುಗೆ ಆರಾಮಿಲ್ಲ ಅಂದ್ರೆ ಈ ಪಾಪುಗೆ ಆರಾಮಿಲ್ದಂಗ ಆಗ್ಬೇಕು. ಹಿಂಗಕ್ಕ ಹೋದಿಲ್ಲ. ಅದು ಬಿಟ್ಟು ಈ ಮಗ ನೋಡಿದ್ರೆ ಇವ್ನು ಯಾವಾಗ ನೋಡಿದ್ರೆ ಮಕ್ಕೊಂಡಿರ್ತಾನ ಇವ. ಆ ನೋಡಿದ್ರೆ ಆಟ ಆಡ್ತಾನೆ ಇರ್ತಾನ. ನಿನ್ ಮಗಳು ನೋಡಿದ್ರೆ ಆಕಿದೇ ಲೋಕದಾಗ ಹಾಕಿರ್ತಾಳ ಒಂಥರ. <laughs> ಆಡ್ಬೇಕನ್ನಿಸ್ದಾಗ ಆಡ್ತಾಳ, ಆಟ ಆಡ್ಬೇಕನ್ನಿಸ್ದಾಗ ಆಟ ಆಡ್ತಾಳ. ಅದ್ಯಾಕಕ್ಕ ಹಂಗೆ?
ಇಲ್ಲ, ಅಷ್ಟೇನು ಸಿಮಿಲರ್ ಇರಂಗಿಲ್ಲ ಬಿಡ. ಅಷ್ಟು ತೀರ ಆ ಪಾಪ ಮಾಡ್ದಂಗೆ ಮಾಡೋದು, ಈ ಪಾಪ ಮಾಡ್ದಂಗೆ ಮಾಡೋದು ಅಷ್ಟೆಲ್ಲ ಇರಲ್ಲ.
ಹಾ, ರವಿಚಂದ್ರನ್ ಒಂದು ಪಿಕ್ಚರ್ ಐತಿ ನೆನಪೈತಿ? ಅದ್ಯಾವ್ದಪ್ಪ ಅದು? ನಂಗೆ ಪಿಕ್ಚರ್ ಹೆಸರು ನೆನಪಾಗ್ತಿಲ್ಲಲ್ಲ. ಅದೇ ಅವ್ನು ನೋಡಿದ್ರೆ ಇವ್ನು ಹೊಡಿತಾನ, ಇವ್ನು ನೋಡಿದ್ರೆ ಅವ್ನು ಹೊಡಿತಾನಲ್ಲ.
ಹಾಂ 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 ಡಬಲ್ ಆಕ್ಟಿಂಗ್ ಇರ್ತೈತಲ್ಲ ಅದ.
ಅದಕ್ಕೆ ಹೇಳಿದೆ. ಅದಕ್ಕೆ ಅದನ್ನ ನೋಡಿ ನಿನ್ ಕೇಳಿದ್ ನಾನು ನಿಂಗೆ.
ಅವೆಲ್ಲ ಪಿಕ್ಚರ್ ತಾಯಿ, ಹಂಗಿರಕ್ಕೆ ಸಾಧ್ಯ ಇಲ್ಲ. ಹಂಗಿದ್ರೆ ಮುಗಿದೋದ್ಕತಿ.
ಏ ಲಕ್ಷ್ಮಿ, ನಾನು ನಿನ್ನ ಕೇಳ್ಬೇಕಂತಿದ್ದೆ. ಅಲ್ಲ ಪಾರ್ವತಿ, ನಾನು ನಿನಗೆ ಹೇಳೇನಲ್ಲ, ಒಂಚೂರು ಕೇಳಕಿನ್. ಪಾರ್ವತಿ, ಇಚ್ಚಿ ಚಡ್ಡಿ ಎಲ್ಲಿಟ್ಟಿ ಖುಷಿನು?
ಅವ ಈಗ ಇಸಿ ಮಾಡಿದ್ವು, ಅಲ್ಲಿ ಹಿತ್ತಲಾಗಿಟ್ಟೇನವ, ತೊಳಿಬೇಕು ನೋಡು.
ಹಾ ತೊಳಿತೇಂತ. ಏನಕ್ಕ ಅದು?
ಏನಿಲ್ಲ, ನಿನ್ನಿನೂ ಯಾರ್ದೋ ಕೊಟ್ಟು ಫೋನ್ನೇ ಮಾತಾಡ್ತಾ ಇದ್ದಿ, ಮೊನ್ನೆನೂ ಫೋನ್ನೇ ಮಾತಾಡ್ತಾ ಇದ್ದಿ. ಯಾರು ಫೋನ್ ಮಾಡ್ತಾ ಇರೋದು? ಅವರೇ ಹೋದಲ್ಲ? ಮನೋಜ್ ಹೋದಲ್ಲ?
ಹೌದಕ್ಕ, ಅವರೇ ಫೋನ್ ಮಾಡ್ತಾ ಇರೋದು.
ಮನೋಜೇ ಫೋನ್ ಮಾಡ್ತಾ ಇದಾರಂದ್ರೆ ಮತ್ತು ಅವ್ರ ಮನೆ ಒಳಗೆ ಒಪ್ಪಿಗೆ ಐತೋ ಇಲ್ಲೋ ಅದನ್ನು ಕೇಳ್ಕೊಬೇಕಾ ನೀನು? ಏನಾರು ಹೇಳ್ಯಾರ ಅದ್ರ ಬಗ್ಗೆ?
ಅದ್ರ ಬಗ್ಗೆ ಅಕ್ಕ ಈಗ ಸದ್ಯಕ್ಕೆ ಅವ್ರು ಏನು ಹೇಳಿಲ್ಲ. ಮನೆ ಮಾತಾಡ್ತೇನೆ. ನಮ್ಮ ಅಪ್ಪಾರಿಗೆ ಭಾಳ ಇಷ್ಟ ಐತಿ, ಅವ್ರೇನು ಅಂದಿಲ್ಲ. ನಮ್ಮ ಅವ್ವಾಗಷ್ಟ ಸ್ವಲ್ಪ ಮಾಡರ್ನ್ ಆಗಿರ್ಬೇಕು ಅಂತ ಆಸೆ ಪಡ್ತಾರಷ್ಟೇ, ಮತ್ತೇನಿಲ್ಲ ಅಂತ ಅಂದರು.
ಅದಾತಪ್ಪ, ಅಪ್ಪಗೊಬ್ರಿಗೆ ಇಷ್ಟ ಇದ್ರೆ ಆಗ್ಬೇಕಲ್ಲ, ಅವ್ರ ತಾಯಿಯವ್ರಿಗೂ ಇಷ್ಟ ಇರ್ಬೇಕಲ್ಲ ಇದು.
ಹೌದು, ಆದ್ರೆ
ಮತ್ತೆ ನೀನು ಹೇಳ್ಬೇಕು ಬೇಡ, ನಿಮ್ಮ ಮನ್ಯಾಗ ಒಪ್ಸಿ ಆಮೇಲೆ ನೀನು ನನಗೆ ಫೋನ್ ಮಾಡ್ರಿ, ಆಮೇಲೆ ಮಾತಾಡೋಣ ಅಂತೇಳಿ.
ನಾನು ಅಂದೆ ಅಕ್ಕ, ನಿಮ್ಮ ಮನೆ ಫಸ್ಟ್ ಮಾತಾಡ್ಕೊರಿ, ಮಾತಾಡ್ಕೊಂಡು ಏನು ಅನ್ನೋದು ಹೇಳ್ರಿ, ಸುಮ್ಮನೆ ಹಂಗೆ ಫೋನೇ ಮಾತಾಡೋಕ್ಕಾಗಲ್ಲ, ಸರಿ ಅನ್ಸಲ್ಲ ಅಂತ ಹೇಳಿದೆ. ಆದರೆ ಅವರು ಇಲ್ಲ, ನಾನು ಒಪ್ಪಿಸ್ತೇನೆ ತಗೋ, ಆದ್ರೆ ನಂಗೆ ನೀನು ಇಷ್ಟ ಆಗಿ ಅಂತೇಳಿ ಅಂದರು. ಆಮೇಲೆ ಬೇರೆ ಬೇರೆ ಮಾತಾಡಿದ್ರು. ಎಷ್ಟೋ ವಿಷಯಗಳದಾಗ ಅವ್ರದ್ದು ನಂದು ಅಭಿರುಚಿ ಒಂದೇ ಐತಕ್ಕ. ಅದಕ್ಕೆ ಸುಮ್ಮನಾದೆ. ಅವ್ರು ಒಪ್ಸಿ ಕರ್ಕೊಂಬರ್ತೇನೆ ಅಂತ ಹೇಳ್ಯಾರ.
ನಿನಗಿಷ್ಟ ಆಯ್ತೇನಾ? ಓಹೋ, ಮೇಡಮ್ ಭಾಳ ಇಷ್ಟಪಟ್ಟಂಗದಾರ. ಏನು ನಿನಗೂ ಇಷ್ಟನಾ?
ಹ್ಞೂ ಅಕ್ಕ, ನನಗೂ ಇಷ್ಟ ಆದ್ರು. ನಂಗೂ ಅವ್ರನ್ನ ಮದುವೆ ಮಾಡ್ಕೋಬೇಕಂತ ಆಸೆ ಐತಿ. ಅದಕ್ಕೆ ಕೊಸರು ಏನೂ ಮಾತಾಡಲಿಲ್ಲ. ಮನ್ಯಾಗ ಒಪ್ಪಿಸ್ತೀನಿ ಅಂದ್ರಲ್ಲ, ಸೊ ಅದಕ್ಕೆ ಸುಮ್ಮನಾದೆ ಅಷ್ಟೇ. ಇಷ್ಟಕ್ಕೂ ಅವ್ರದ್ದು ಏನು ಮಾಡರ್ನ್ ಆಗಿಲ್ಲ ಅಂತೇಳಿ ಟ್ರೈ ಮಾಡೋಣ ತಕ್ಕ ಮಟ್ಟಿಗೆ ಇರಾಕ.
ಅದೇನು ಪರವಾಗಿಲ್ಲ ಬಿಡ. ಈಗ ನಮ್ಮ ಅಶ್ವಿನಿದು ಹೆಂಗಾಗೈತೋ ಹಂಗೆ ನಿಂದಾಗೈತೆ ಅಷ್ಟೇ.
ಉಲ್ಟಾ ಪಲ್ಟಾ.
ಆಮೇಲೆ ಅಕ್ಕ, ನಾಳೆ ಮೀಟ್ ಆಗೋಣ ಅಂತ ಕೇಳಾರ. ಮೀಟ್ ಆಗ್ಬೇಕು ಅಂತ ನನ್ನ ಅಕ್ಕನ ಕೇಳಿ ಹೇಳ್ತೀನಿ ಅಂತಂದೆ.
ಅದಕ್ಕೆ ನನ್ನ ಯಾಕೆ ಕೇಳ್ತಿ? ಅಯ್ಯೋ ದೇವ್ರಿ, ಅದನ್ನೆಲ್ಲ ನನ್ ಕೇಳ್ತಾರನ? ಆರಾಮ್ ಹೋಗಿ ಮೀಟ್ ಆಗ್ರಿ. ನಿಂಗೂ ಇಷ್ಟ ಆಯ್ತು ಅಂದ್ಮೇಲೆ ಮುಗಿತ್ ಬಿಡ, ಮತ್ತೇನೈತಿ? ಮಾತಾಡ್ಕೊರಿ. ಅವ್ರು ಹೆಂಗಿದ್ರು ಬಂದು ನೋಡ್ಕೊಂಡು ಹೋಗ್ಯಾರ ನಮ್ಮ ಮನೆ, ನಾವು ಹೆಂಗದೇವಿ ಅನ್ನೋದೆಲ್ಲ ಗೊತ್ತೈತಿ. ಆಮೇಲೆ ಅವರಪ್ಪ ಅವ್ರ ಒಂದು ಕಡೆ ಮಾತಾಡ್ಕೊಂಡು ಅವರೇ ಕರ್ಕೊಂಬರ್ತಾರೆ, ಆಯ್ತಾ? ಏನ ಆಮೇಲೆ ಹೇಳಿ ನೀನು ಅವರಿಗೆ ನಾಳೆ ಭೇಟಿಯಾದಾಗ, ಹಿಂಗೆ ಜಾಸ್ತಿ ದಿನ ಫೋನ್ಯಾಗ ಮಾತಾಡ್ಕೊಂತಿರಕ್ಕಾಗಲ್ರಿ, ಫಿಕ್ಸ್ ಆಗಿ ಬೇಕಾದ್ರೆ ಒಂದು ವರ್ಷ ಬಿಡಲಿ, ಅವ್ರಿಗೆ ಇಷ್ಟ ಇದ್ದರೆ ಫಿಕ್ಸ್ ಆದ್ಮೇಲೆ ಬಿಡಲಿ. ಬಟ್ ಫಿಕ್ಸೇ ಆಗಿಲ್ಲ, ಇನ್ನೂ ಮನ್ಯಾಗ ಒಪ್ತಾರ ಇಲ್ಲ ಗೊತ್ತಿಲ್ಲ, ಅಕಸ್ಮಾತ್ ಅವ್ರು ಒಪ್ಪಲಿಲ್ಲ ಅಂದ್ರೆ ನೀವು ಮಾಡ್ಕೊಂತೀರ ಇಲ್ಲ ಅನ್ನೋದು ಗೊತ್ತಿಲ್ಲ, ಇದು ಯಾವುದಿಲ್ಲದೆ ಫೋನ್ನೇ ಮಾತಾಡೋಕ್ಕಾಗಲ್ಲ ಅಂತ ಕ್ಲಿಯರಾಗಿ ಒಂದ್ಸಲ ಹೇಳು.
ಹ್ಞೂ ಅಕ್ಕ. ಆಮೇಲೆ ಅಕ್ಕ, ನಂಗೆ ಲೇಟ್ ಆಗಿ ಬರಲ್ಲ, ಕಾಲೇಜ್ಗೆ ಹೋಗ್ಬೇಕು. ಹ್ಞೂ ಇವ ನಿನ್ನ ಮಕ್ಕಳು ಕೂಟ ಆಡಕತ್ರ ನಂಗೆ ಹೊತ್ತೋಗಿದ್ದೆ ಗೊತ್ತಾಗಲ್ಲ.
ಹಾಂ, ಬರೋ ಹೊತ್ನ್ಯಾಗ ಒಂದು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಬಾಟ್ಲಿ ತುಂಬ, ಆಮೇಲೆ ಒಂದು ಪೌಡ್ರ್ ಡಬ್ಬಿ ತುಂಬ, ಪೌಡ್ರ್ ಖಾಲಿ ಆಗೈತೆ.
ಹ್ಞೂ ಅಕ್ಕ, ತೊಗೊಂಬರ್ತೀನಿ. ಅವ ಹೋಗ್ ಬರ್ತೀನಿ.
ಅಯ್ಯ ಬಂಗಾರ, ನನ್ನ ಬಂಗಾರವ ನೀನು. ಏ ಚಿನ್ನಿ.
ಏನಂತ?
ಅವ ನೀನು ಆಕಿಗೆ ಏನಂತ ಏನಂತ ಅಂತ ಕೇಳಿ ಸುಮ್ಮನೆ ಕಿರಿಕಿರಿ ಮಾಡಬೇಡ. ಆಕಿ ಕ್ಲಾರಿಟಿ ಒಳಗೆ ಅದಾಳ. ಆಕಿ ಮೊದಲೇ ಹೇಳ್ಯಾಳ ಹುಡುಗೆಲ್ಲ, ಅವ ಆಕಿಗೂ ಇಷ್ಟ ಐತಿ ಅವಂಗೂ ಇಷ್ಟ ಐತಿ, ಮನ್ಯಾಗ ಒಪ್ಸಿ ಕರ್ಕೊಂಬರ್ತಾರೆ ತಗೋ, ಯಾಕೆ ತಲೆ ಕೆಡಿಸ್ಕೊಂತಿ? ಅಂತ್ರಕಿಲೆ ಈಗ ಏನಾಗ್ತೈತಿ, ಅರ್ಜೆಂಟ್ ಮದುವೆ ಆಗಬೇಕು ಅಂತೇಳಿ ಯಾರು ಏನು ಕುತ್ತಿಗೆ ಮೇಲೆ ಕುಂತಿಲ್ಲ, ಹೌದಾ? ಸುಮ್ಮನೆ ತಲೆ ಕೆಡಿಸ್ಬೇಡ. ಬೇರೆ ಸಂಬಂಧ ಬಂದತಪ್ಪ ಅವ್ರಿಗೆ ತೋರಿಸ್ಬೇಕು ಬೇಡ ಅಂತ ವಿಚಾರ ಮಾಡೋ ಅಂತ ಟೆನ್ಷನ್ನು ಏನೂ ಇಲ್ಲ. ನಾಳೆ ಏನೋ ಭೇಟಿ ಆಗ್ತದಾರಂತ ಭೇಟಿಯಾಗಿ ಮಾತಾಡ್ಕೊಲಿ ಒಬ್ರಿಗೊಬ್ರು, ಆಮೇಲೆ ಡಿಸೈಡ್ ಮಾಡ್ತಾರೆ. ಅವ್ರ ಅಪ್ಪಾಜಿಯವ್ರಿಗೇನೋ ಭಾಳ ಇಷ್ಟ ಆಯ್ತಂತೆ, ಅವ್ರ ತಾಯಿಯವ್ರಿಗೆ ಅಷ್ಟೇ ಸ್ವಲ್ಪ ಅಂತೆ ಅಷ್ಟೇ. ಅದನ್ನ ಹೇಳಿ ಕರ್ಕೊಂಬರ್ತೀನಿ ಅಂತ ಅಂದಾನಂತ ಹೋಲಿ. ಆಕಿನೂ ಏನು ಪೆದ್ದೆ ಅಲ್ಲವ ಲಕ್ಷ್ಮಿ, ಶಾನೆ ಅದಾಳ ತಗೋ, ತಲೆ ಕೆಡಿಸ್ಕೊಬೇಡ, ಸುಮ್ಮನಿರ.
ಹ್ಞೂ ನವ, ನನ್ಗೇನ ನೀನೊಂದು ಒಳ್ಳೆ ಮನೆ ಸೇರಿಯಾ, ಆಕಿನ ಒಂದು ಚಲೋ ಕಡೆ ಸೇರಿದ್ರೆ ಜವಾಬ್ದಾರಿ ಕಳೀತೈತಲ್ಲ ಅಂತ ಅಷ್ಟೇ.
ಹ್ಞೂ ಹ್ಞೂ ಅವ ಈಕಿಗೆ ನೋಡವ ಹುಟ್ಟು ಮಚ್ಚಿ ಐತಿ.
ಹೌದಾ? ಹೌದಲ್ಲ, ಅದೃಷ್ಟವಂತಿ ಯವ್ವ ನನ್ನ ಮೊಮ್ಮಕ್ಕಳ. ಬಂಗಾರ ಗಿಂಡೆವ ಮೂರು. ಅದ್ ನೋಡೆವ ಯಾನಮ್ ನಿಮ್ಮ ಮಕ್ಕೋತೈತಿ, ಬರೇ ಬರೇ ಮಕ್ಕೋತೈತಿ. ಇದ್ ನೋಡೆವ ನಗ್ಮಕ್ಕ ಸೇಮ್ ಅರವಿಂದನ್ ಮಕ್ಕ ಇದ್ದಂಗೆ ಐತಿ ನೋಡ. ಇದು ಎಷ್ಟಗಲ ಮಕ್ಕ ಐತಿ, ಇದಂತೂ ನಿನ್ನ ಹತ್ತತ್ ಬಿಡ. <laughs> ತಡಿ, ಒಂದ್ ಈಟ್ ಒಳಗಿನ ಕೆಲಸ ಮುಗಿಸ್ಕೊಂಡೆ ಬರ್ತೇನೆ.
ಶಾಂತವ.
ಏನ್ ರೀತಿಯಾರ?
ಇಲ್ಲ ಇಲ್ಲ ತಲೆ ಏನಾಗಿಲ್ಲ. ನಾನು ಇದು ಏನದು ಬಾಯಿ ಯಾಕೆ ಸ್ವಲ್ಪ ಸಪ್ಪಗತ್ತಕತ್ತೈತಿ, ಒಂದಿಟ್ಟು ಮಧ್ಯಾಹ್ನಕ್ಕೆ ಒಟ್ಟು ರವಾದ್ದೊಂದು ಜೋರು ಸಜ್ಜಕ ಮಾಡ.
ಸಜ್ಜಕ ಮಾಡ್ಕೊಡ್ತೇನೆ ತಗೋರಿ ಅತ್ತಿಯಾರ.
ಮಾಡ್ಕೊಟ್ಟಿಯಲ್ಲ, ಮಾಡಿಕೊಟ್ಟಿಯೇ. ಯಾಕೆ ಇನ್ನೊಟ್ಟು ತಿನ್ಬೇಕನ್ಸೈತಿ? ಯಾಕೆ ಮಾಡಂಗಿಲ್ಲನ ಹಂಗಾರೆ? ಒಮ್ಮೆ ಮಾಡಿದ್ರೆ ಮುಗೀತನ ಹಂಗಾರೆ, ಇನ್ನೇ ಮಾಡೋದಿಲ್ಲನ?
ಮಾಡ್ಕೊಡ್ತೀನಿ.
ಆ ಕೊಲ್ತೀಯ? ಯಾಕ ನನ್ನ ಕೊಲ್ತೀಯ ಬಿಟ್ಟಿ? ಒಂದಿಟ್ಟು ಸಜ್ಜಕ ಕೇಳಿದ್ದು ಕೊಂದ ಹೋಗಿತೀನಿ ಅಂತೀಯಲ್ಲ. ವಾ ವಾ ವಾ, ನೀನಾರ ಕಲ್ತೀಯವ ತಾಯಿ ದೌಳಗಂಗವ. ಮಾಡ್ ಮಾಡಿ, ನನ್ನ ಮಗ ಬರ್ಲಿ. ಒಟ್ಟು ಸಜ್ಜಕ ಕೇಳಿದ್ದಕ್ಕೆ ಕೊಲ್ಲತ್ತೇನೆ ನೋಡ ಅಂತಂತಾಳ, ನನಗೆ ಕೊಲ್ತಾಳಂತ ನೋಡಪ್ಪ ಅಂತ ಹೇಳ್ತಾನೆ.
ಮಾಡಿ ಕೊಡ್ತೀನಿ.
ಪಾ ಕಿವಿ ಮರ್ರ ಅಂತ ತವ ಯವ್ವ ಆತಗ ಹಡ್ಬಿಟ್ಟಿ. ನನ್ನೇನು ಕೆಪ್ಪಿ ಮಾಡ್ಬೇಕಂತ ಮಾಡಿ ಏನು ಹೆಂಗ್ ನೀನು ಈ ನಮ್ನಿ ಒದರಾಡತ್ತಾಗ? ಒಟ್ಟು ಮೇಲಕ್ ಮಾತಾಡ.
ಅಯ್ಯೋ, ಎಲ್ಲ ನನ್ ಕಲ್ಮ ಕಲ್ಮ ಕಲ್ಮ.
ಕಲ್ಲವನ ಕಲ್ಲವ್ ಎದಕ್ ಬೇಕು ಈಗ? ಆ ಕಲ್ಲವ್ ಬರತ್ತಾಳಂತ ಮನಿಗೆ. ಏನಪ್ಪ ಈಕಿನ ಮಾತಾಡ್ಕೊಂತ ಕುಂದ್ರಬೇಡ್ರಿ ಕಲ್ಲವನ್ ಜೊತೆಗೆ. ಮತ್ತೆ ಆಕೆ ಕಲ್ಲು ಎದಕ್ ಬಂದ್ಲಿ ಈಗ ಮನಿಗೆ? ಒಟ್ಟು ಸಜ್ಜಕ ಮಾಡಿಸ್ಕೊಂಡ್ ತಿನ್ಬೇಕು ಅಂತಂದ್ರೆ ನಿಂತು ಬಿಡ್ತಾವತ್ತಾಗ ಯಾವ್ಯಾವ ಬಂದ್ ತಿರ್ಪಟ್ಗೆಡಿ ಅಂತವತ್ತಾಗ. ಕಲ್ಲವ ಕಲ್ಲವ್ ಎದಕ್ ಬಂದ್ಲಂತೆ? ಕಲ್ಲವಲ್ಲ, ಕರ್ಮ ಕರ್ಮ ಅಂದಿದ್ದು, ಕಲ್ಲವ್ವ ಅನ್ಲಿಲ್ಲ. ಏನಿಲ್ಲ ಏನಿಲ್ಲ ಅಂದ್ರೆ ಎದಕ್ ಬಂದಾಳಂತೆ? ಏ ನಿಂಗೆ ಗೊತ್ತಿಲ್ಲ, ಏನಾರ ಒಂದ್ ಮಾತಾಡ್ಕೊಂತ ಕೂತ್ ಬಿಡ್ತಾವ. ಮಾ ಚಿಕ್ಕರ್ ಮಾರೋಲ್ಲ ಚಿಕ್ಕಂಗಿ ಇವಕ್ಕ. ಈ ಮನಿ ಯಜಮಾನಿ ನಾನು ನೋಡಿದ್ರೆ ನನಗೆ ಹೆಚ್ಚಿಗೆ ಇವ ಮಾತಾಡ್ತಾವ. ಆ ನಿನ್ನ ಮೊಮ್ಮಕ್ಕಳ ಮರಿ ಮೊಮ್ಮಕ್ಕಳ ಕಂಡಿವ ಯವ ಜೀವನದಾಗ ನಾನು ಲಕ್ಷ್ಮಿದೊಂದು ಲಗ್ನ ಈಗ ಹಾಕಿದೊಂದು ಹೊಟ್ಟಿಲೆ ಕಂಡ್ಬಿಟ್ನಿ ಅಂದ್ರೆ ಇನ್ನೇನೈತೆ ಆಸೆ ಹೇಳು.
ಅಲ್ವಾ, ಮೊದಲು ಮನಿ ಒತ್ತಿ ಹಾಕೋತೀನಿ ಅಂತ ಹೇಳಿ ನೀವು, ಈಗ ಒತ್ತಿ ಹಾಕೊಡ್ತೀನಿ ಅಂತ ಹೇಳಿ ನೀವು ಈಗ ಬೇಡ ಅಂತಂದ್ರೆ ಹೆಂಗದ? ನೀವು ಕೊಡೋದೈತಿ ಅಂತೇಳಿ ನಾವು ಬೇರೆ ಕಡೆ ರೊಕ್ಕ ಕೊಡೋದ್ ಬಿಟ್ಟು ನಾ ಇಲ್ಲಿಗೆ ಬಂದನಿ ಗೊತ್ತನ, ಅಗ್ರಿಮೆಂಟ್ ಮಾಡಿಸ್ ತಂದನಿ. ಈಗ ನೀವು ಬೇಡ ಅಣ್ಣ, ನಮ್ಗೆ ಮನಿ ಒತ್ತಿ ಹಾಕಲ್ಲ, ನಮ್ಗೆ ಯಾವ ಬಡ್ಡಿ ಕೊಡಕ್ ಆಗಲ್ಲ ಅಂತಂದ್ರೆ ಏನದ ಅರ್ಥ? ಆ
ಅಲ್ಲಣ್ಣ, ಅದು ಏನಾತಂದ್ರ ನಾವೇನು ಯಾರಿಗೆ ರೊಕ್ಕ ಕೊಡ್ಬೇಕಂತಿದ್ವಲ್ಲ, ಅವ್ರೇನಂದ್ರ ಅವಾಗಟ್ಟು ಇವಾಗಟ್ಟು ಕೊಟ್ಟು ಮುಟ್ಟಿಸ್ರಿ, ಯಾಕೆ ಸುಮ್ಮನೆ ಬಡ್ಡಿ ಕಟ್ಟ ಹೈರಾಣಕ್ಕಿರಿ ಅಂತ ಹೇಳಿದ್ರು. ನಮಗೂ ಅದ ಸರಿ ಅನ್ನಿಸ್ತು. ಬಡ್ಡಿ ಕಟ್ಟ ರೊಕ್ಕನೇ ಜೋಡಿಸಿಟ್ರೆ ಅವರಿಗೆ ತಿಂಗಳ ತಿಂಗಳ ಒಂದು 20,000 ರೂಪಾಯಿ 10,000 ರೂಪಾಯಿ ಎಷ್ಟಾಕೈತೆ ಅಷ್ಟು ಕೊಟ್ಟು ಕೊಟ್ಟು ಮುಟ್ಸೋಣ ಅಂತ ವಿಚಾರ ಮಾಡೇವಿ. ಹಂಗಾಗಿ.
ಯಾರವ ಅದು ರೊಕ್ಕ ಕೊಟ್ಟು ಇಟಿ ಇಟಿ ಮುಟ್ಟುಸಂತಾರ, ಬಡ್ಡಿ ಬಾಚಿ ಏನು ಕೇಳಲಾರ್ದಂಗಿರ್ತಾರನ? ಹಾ ಹೇಳಂಗಾರ ನೋಡೋಣ.
ಇಲ್ಲಣ್ಣ, ಅವ್ರು ಭಾಳ ಒಳ್ಳೆಯವ್ರು ಅದಾರ. ಆಮೇಲೆ ಇನ್ನೊಂದು ಅವ್ರ ಹೊಟ್ಟೆ ತುಂಬೈತಿ, ರೊಕ್ಕ ಬೇಕಾದಷ್ಟು ಐತೆ ಅವ್ರ ಕಡೆ. ಆದ್ರೆ ಅವರು ಬಡ್ಡಿಗೆ ಬೈ ಇಂಥವಕ್ಕೆಲ್ಲ ಆಸೆ ಮಾಡೋ ಅಂತ ಮನುಷ್ಯರಲ್ಲ, ದುಡ್ದಿದ್ದನ್ನ ಇಟ್ಕೊಂತಾರ. ಅವ್ರ ಕಡೆ ರೊಕ್ಕ ತುಂಬ, ನಾವು ಕೊಡೋ ಒಂದು 3-4 ಸಾವಿರ ರೂಪಾಯಿ ಬಡ್ಡಿ ಅವ್ರಿಗೆ ಎದಕ್ಕೂ ಬೇಡದ. ಯಾಕಂದ್ರೆ ಅವ್ರ ಹೊಟ್ಟೆ ತುಂಬೈತಿ. ಆಮೇಲೆ ಇನ್ನೊಂದು ಅವ್ರ ತಿಂಗಳ ಇದು ಕೋಟಿಗಟ್ಟಲೆ ದುಡಿತಾರ, ಅವರಿಗೆಲ್ಲ ಇದು ಯಾವ ಲೆಕ್ಕಣ?
ಒಟ್ಟಿಗೆ ನಾ ಬ್ಯಾರೆ ಎಲ್ಲೇ ಕೊಡ್ಬೇಕಾದ ರೊಕ್ಕ ತಗೊಂಡು ಇಲ್ಲಿ ಬಂದ್ರೆ ಈಗ ನೀವು ಹಿಂಗೆ ಅಂದ್ಬಿಟ್ರಲ್ಲ ನೀವು. ಅಲ್ಲ ಈಗ ಬ್ಯಾಡ ತಗೋರಿ, ಮತ್ತೆ ಏನು ಮಾಡೋಕ್ಕಾಕತಿ? ಏ ಭಾಳ ಇದು ಮಾಡಿದ್ರಿ ಬಿಡುವ ನೀವು ಕರೇನ. ಈ ನಮ್ಮನೆ ನಡ್ನೀರ ಕೈ ಬಿಡಕ್ಕೆ ಹೋಗ್ಬಾರ್ದು. ನಾ ಎಲ್ಲೇ ಕೊಡ್ಬೇಕಾದ ರೊಕ್ಕ ನಾ ಅವ್ರಿಗೆ ಇಲ್ಲ ಅಂತ ಹೇಳ್ಬಿಟ್ಟೆ ನೋಡಿ ಈಗ ಗೊತ್ತನ? ಆ ಇಲ್ಲ ಅಂತ ಹೇಳಿ ನಾ ಇದು ಮಾಡಿದೆ. ಬೇಜಾರು ಮಾಡ್ಕೊಬೇಡ ಪಡ್ತಾಣ, ಈಗ ಬೇಜಾರು ಮಾಡ್ಕೊಬೇಡ. ನಾವಿಲ್ಲ ಅವ ಬ್ಯಾಡ ಅನ್ಲಿಕ್ಕಂದ್ರೆ ನಾವು ನಿಮ್ಮ ಹತ್ರ ಇಸ್ಕೊಳ್ಳೋರ ಇದ್ವಿ. ಮತ್ತೆ ಅವ ಮತ್ತೆ ಬ್ಯಾಡ್ರಿ ಯಾಕೆ ತ್ರಾಸ ತೊಗೊಂತೀರ ಅಂದಿದ್ದಕ್ಕೆ ನಮಗೂ ಒಂಥರ ಚಲೋ ಆತ್ ಬಿಡಪ್ಪ, ಭಾಳ ಫಜೀತಿ ಆಗೈತಿ ಅಂತೇಳಿ ಅನಿಸ್ತು. ಚಲೋ ಆತ್ ಬಿಡಪ್ಪ ಅಂತ ಅನಿಸಿ ಪುಣ್ಯ ಬರ್ಲಿಪ್ಪ ನಿನಗಂತ ಅನ್ಕೊಂಡಿ ನೋಡಿ ನಾವ. ಏನನವ ಆದ್ರೂ ಯಾಕ ಇದು ಸರಿ ಇಲ್ಲ ಬಿಡಿ ಇದು. ಪಡ್ತಾನ ಪಡ್ತಾನ
ಏ ಹೋಲ್ ಬಿಡ್ರಿ. ಅಲ್ಲ, ಹಂಗ ತಿಂಗಳ ಒಂದು 6-7 ಸಾವಿರ ರೂಪಾಯಿ ಬಡ್ಡಿ ಪಿಕ್ಬೇಕಂತಿದ್ದ, ಕೊಡ್ಲಿಲ್ಲಲ್ಲ, ಅದು ಸಿಟ್ಟು ಬಂತ ಅವಂಗ. ಅಲ್ಲ, ನಮ್ಮದು ಸುಖ ಕಷ್ಟ ಒಂದು ಸ್ವಲ್ಪ ಅರ್ಥ ಮಾಡ್ಕೋಲ್ಲ ನೋಡು. ಚಲೋ ಆತ್ ಬಿಡುವ ಮತ್ತೆ ಹಂಗಂದಾರಂದ್ರೆ ಸಾಲ ಮಾಡೋದು ತಪ್ಪು ಅಂತ ಒಂದು ಭಯಕ್ಕೆ ಬರ್ಲಿಲ್ಲ ನೋಡು ಅವಂಗ. ಮತ್ತು ಅಲ್ಲಿ ಕೊಡೋದಿತ್ತು ಇಲ್ಲಿ ಕೊಡೋದಿತ್ತು, ಏನು ಪಾಳೆ ಕಚ್ಚಿರ್ತಾರೆ ಇವ್ನ ಕಡೆ ಸಾಲ ಮಾಡಕ್ಕೆ.
ಆದ್ರೂ ಸಿಟ್ಟು ಬಂತ ನಾವಂಗ.
ಹ್ಞೂ ಸಿಟ್ಟು ಬಂತು, ಹೋಗ್ರಿ ರೊಕ್ಕ ಇಸ್ಕೊರಿ, ಇಸ್ಕೊಂಡು ತಿಂಗಳ ಒಂದು 6-7 ಸಾವಿರ ರೂಪಾಯಿ ಬಡ್ಡಿ ಕಟ್ರಿ, ತಣ್ಣಗಿರ್ರಿ. ಪಾಪ ದೇವ್ರಂತ ಮನುಷ್ಯ ಅದ ಅರವಿಂದ, ಪಾಪ ಸುಳ್ಳ ಯಾಕನ್ಬೇಕು ಅಂತ ಮಕ್ಕಳು ಬೇಕಂದರಿಗೆ ಸಿಗೋದಲ್ಲ ಬಿಡ. ಆ ಪಾಟೀಲ್ ಅಣ್ಣಾರ ಹೊಟ್ಯಾಗ ಏನದು ಏನ ದೇವ್ರ ಪುಣ್ಯದ ಹುಟ್ಟ್ಯದ ಹುಟ್ಟಿರೋದು ಮತ್ತೆ. ಅಲ್ಲ ನಿಜ ಅಂತ ಒಳ್ಳೆ ಮನುಷ್ಯಾಗ ಮತ್ತೆ ಅಂತ ಮಗ ಹುಟ್ಟಿದ್ ನಮ್ಮ ನಶೀಬನದ. ಅಲ್ಲಿ ನೋಡು, ರೊಕ್ಕ ಅವ್ರ ಕಡೆ ಬೇಕಾದಷ್ಟು ಐತಿ, ಅದಕ್ಕೆ ಅವ್ರು ಇಂಥ ಸಣ್ಣ ಪುಟ್ಟ ರೊಕ್ಕಕ್ಕೆ ಆಸೆ ಮಾಡಕ್ಕೆ ಹೋಗುದಿಲ್ಲ ಅವ್ರು. ಅದಕ್ಕೆ ಆಟಾಟ ಕೊಟ್ಟು ಮುಟ್ಟಸನ್ರಿ ಹೋಲಿ ಅಂತಂದ್ರೆ. ಪಾಪ ಒಳ್ಳೆ ಮನುಷ್ಯ. ಈಗಿನ ಕಾಲದಾಗ 1,000 ರೂಪಾಯಿ ಕೊಟ್ರೆ ಅದಕ್ಕೆ ಮತ್ತೇನು ಲಾಭ ಅಂತ ಮಕ ನೋಡ್ತಾರೆ. ಅಂಥದ್ರಾಗ 2 ಲಕ್ಷ ರೂಪಾಯಿ ಆಟಾಟ ಕೊಟ್ಟು ಮುಟ್ಟಿಸ್ರಿ ಅಂತಂದ್ರೆ 1 ರೂಪಾಯಿ ಬಡ್ಡಿ ಬಾಚಿ ಏನು ಕೇಳಲಿಲ್ಲ ಪುಣ್ಯಾತ್ಮ.
ಕರೇನ ನಮ್ಮ ಪಾರ್ವತಿ ಅಂತ ಗಂಡನ ಪಡ್ಯಾಕ ಒಂದು ಪುಣ್ಯ ಮಾಡ್ಯಾಳ ನೋಡು.
ಹ್ಞೂನ್ರಿಪ್ಪ, ಸುಳ್ಳು ಯಾಕನ್ಬೇಕು, ಪುಣ್ಯ ಮಾಡ್ಯಾರ. ಎಷ್ಟು ನೋಡ್ರಿ ಅವತ್ತು ನಮ್ಗೆ ಎಷ್ಟು ತ್ರಾಸಾಗಿತ್ತು. ಅಂಥ ತ್ರಾಸ್ನ್ಯಾಗ ಒಂದು ಮಾತಾಡ್ಲಾರ್ದಂಗೆ ಏನಿಲ್ದ ಬಂದು ರೊಕ್ಕ ಕೊಟ್ಟ ಪುಣ್ಯಾತ್ಮ. ಇವತ್ತು ನಾವು ಮನೆ ಒತ್ತಿ ಆಗ್ತಾ ಇದೀವಿ ಅಂತೇಳಿ ಶಾಂತ ಕೇಳಿರ್ಬೇಕು. ಅದಕ್ಕೆ ಬೇಜಾರಾಗಿ ಪಾಪ ಅದ್ನ್ಯಾಕೆ ಮಾಡ್ತಾರ, ಇಟ್ಟಿಟ್ಟೆ ಕೊಟ್ಟು ಮುಟ್ಟಸನ್ರಿ ಅಂತ ಹೇಳಾನ ಪಾಪ.
ಹ್ಞೂ, ಆಗ್ಲಿ ಬಿಡು, ಚಲೋ ಆತಲ್ ಒಟ್ಟು. ಹೆಂಗ ದೇವ್ರು ನಮ್ಮ ಕಡೆನ ಅದಾನ. ನಾ ಬರ್ಲಿ ಹಂಗಾರೆ, ಕೆಚ್ಕೊಬರ್ತೀನಿ.
ಹ್ಞೂ, ಹೋಗ್ಬರ್ರಿ. ಏನ್ರಿ, ನಮ್ಮ ಪೂರ್ಣಿಮಾಗೂ ಒಂದು ಒಳ್ಳೆ ಸಂಬಂಧ ನೋಡಿದ್ರೆ ಮದ್ವೆ ಮಾಡಿಬಿಡ್ಬೋದಾಗಿತ್ತು.
ಅಯ್ಯೋ, ಅದಕ್ಕೇನು ಅವಸರ, ಇನ್ನೂ ಸಣ್ಣಕ್ಕಿದಾಳ, ಓದ್ತಾ ಅದಾಳ, ಓದ್ಲಿ ಬಿಡು.
ಹ್ಞೂ ಸರಿ, ಆಗಲಿ ಬಿಡ್ರಿ. ಆದರೂ ಹೆಣ್ಮಕ್ಳಿಗೆ ಟೈಮ್ ಸರಿ ಲಗ್ನ ಆಗ್ಬಿಡ್ಬೇಕು ಬಿಡ್ರಿ.
ಅದು ನಿನ್ನ ಕಾಲ ಅಲ್ಲ. ಈಗ ನೋಡಿ, ನಮ್ಮ ಸೊಸೆಯಾಗಿ ಬರೋಕೆ ನಮ್ಮ ಅಶ್ವಿನಿ ಆಕಿನೇ ಓದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದೇಳಿ ಆದರೂ ಫ್ಯಾಷನ್ ಡಿಸೈನರ್ ಕೋರ್ಸ್ ಮಾಡಿಕೊಂಡು ತಂದೆ ಆದಂಥ ಒಂದು ವ್ಯಾಪಾರ ಹೆಂಗೆ ಶುರು ಮಾಡ್ಕೊಂಡಾಳ ನೋಡಿದಿಲ್ಲ. ಈಗ ಅವಳು ದುಡಿತಾ ಇದ್ದಾಳ, ಅವಳಿ ಕಾಲ ಮೇಲೆ ಅವಳು ನಿಂತ್ಕೊಂಡ್ಲೀಗ, ಹೌದಿಲ್ಲ? ಹಂಗೆ ಈಕಿಗೂ ನನ್ನ ಮಗಳಿಗೆ ಕೇಳ್ಬೇಕಾಗೈತಿ. ನಾನು ನನ್ನ ಕೆಲಸದಾಗ ಬ್ಯುಸಿ ಆಗ್ಬಿಟ್ಟೆ, ನೀನು ನಿನ್ನ ಪೂಜೆ ಪುನಸ್ಕಾರ ಗುಡಿ ಗುಂಡಾರ ಬರೀ ಇದ್ರೊಳಗೆ ನೀ ಬ್ಯುಸಿ ಆಗ್ಬಿಟ್ಟಿ. ಆಕಿನ ಕೇಳೇವೆ ನಾವೇನಾರ? ಆಕಿ ಓದ್ತಾ ಇದ್ದಾಳ, ಏನು ಮಾಡ್ತಾ ಇದ್ದಾಳ ಅಂತ ನಾವು ಅದ್ರ ಕಡೆ ಗಮನನ ಕೊಟ್ಟಿಲ್ಲ.
ಹಾಯ್ ಅಪ್ಪ.
ಹ್ಞೂ, ಹಾಯ್, ಬಾಯಿ ಬಾಯ್ಲಿ. ಈ ಸಲ ಎಕ್ಸಾಮ್ ಏನಾತ?
ಎಕ್ಸಾಮ್ ಅಪ್ಪ, ಒಂದೆರಡು ಸಬ್ಜೆಕ್ಟ್ ಬ್ಯಾಲೆನ್ಸ್ ಉಳಿತಪ್ಪ.
ಇನ್ನೂ ಎರಡು ಸಬ್ಜೆಕ್ಟ್ ಅಂದರೆ ವಾಪಸ್ ಇನ್ನೊಂದು ಸಲ ಓದ್ಬೇಕು ಈಗ ಒಂದು ವರ್ಷ. ಏನು ಮಾಡ್ಬೇಕಂತ ಮಾಡಿ ಮುಂದೆ?
ಹ್ಞೂ ಅಪ್ಪ, ಏನೂ ಇಲ್ಲಪ್ಪ.
ಏನಾರ ನಿಮ್ಮ ಅತ್ತಿಗೆ ಥರ ಏನಾರ ಬೇರೆ ಏನಾರ ಓದೋದು ಬೇಡ ಅಂತಂದ್ರು ಬೇರೆ ಯಾವ್ದ್ರಲ್ಲಾರ ಆಸಕ್ತಿ ಐತನ? ಹಂಗಿದ್ರೆ ಹೇಳು, ಬೇಕಾದ್ರೆ ಅದನ್ನೇ ಮಾಡ್ಸೋಣಂತ. ಅದಕ್ಕೇನಂತ, ಓದೋದು ಬಿಟ್ಟು ಬೇರೆ ಏನಾರ ಮಾಡ್ತೀಯಾ?
ಅತಿಗಿ? ಯಾವ ಅತಿಗಿ?
ಇದೇನಮ್ಮ ಹಿಂಗೆ ಕೇಳ್ತೀಯ? ಅಲ್ಲ ಪೂರ್ಣಿಮಾ, ಈಕೆ ಅಶ್ವಿನಿ.
ಹಾಂ.
ಅಶ್ವಿನಿಗೂ ಅಷ್ಟೇ, ಓದಕ್ಕೆ ಬೇಡಪ್ಪ ಅಂತೇಳಿ ಫ್ಯಾಷನ್ ಡಿಸೈನರ್ ಕೋರ್ಸ್ ಮುಗಿಸ್ಕೊಂಡು ಈಗ ನೋಡಿ ಸ್ವಂತ ತಂದೆ ಆದಂಥ ಒಂದು ಶಾಪ್ ಓಪನ್ ಮಾಡ್ಕೊಂಡಾರ.
ಹಂಗೆ ನಂಗೆ ಯಾವುದು ಇಂಟ್ರೆಸ್ಟ್ ಇಲ್ಲಪ್ಪ. ಸಾಕು, ನಾ ಇದೊಂದು ವರ್ಷ ಮುಗಿಸಿ ಮನ್ಯಾಗಿರ್ಬೇಕಂತ ಮಾಡೇನಿ. ನಂಗೆ ಹಂಗೆ ಯಾವುದು ಕೆಲಸ ತೊಗೋಬೇಕಂತ ಏನಿಲ್ಲ. ಆಯ್ತಾ ಆಯ್ತಾ, ಕೇಳಿದ್ರೆ ಆಕಿಗೇನು ಓದಿ ಯಾವುದು ಒಂದು ನೌಕರಿ ತೊಗೋಬೇಕಂತ ಏನಿಲ್ಲಂತೆ. ಏನು ಅವಳಿಗೆ ಹೌಸ್ ವೈಫ್ ಆಗಿರೋದು ಇಷ್ಟ. ಹ್ಞೂನಪ್ಪ, ನಂಗೆ ಹೌಸ್ ವೈಫ್ ಆಗಿರೋಕೆ ಇಷ್ಟ.
ಸರಿ ಮಗಳೇ, ಹಂಗಾದ್ರೆ ಮದ್ವೆ ಮಾಡ್ಕೋತೀಯಾ?
ಮದ್ವೆ ಈಗ ಬೇಡಪ್ಪ, ಆರಾಮ್ ಇನ್ನೊಂದು 2 ವರ್ಷ ಬ್ಯಾಡೇ ಬೇಡ.
ಮತ್ತು ಓದಲ್ಲ ಅಂತಂದ್ರೆ ಮದ್ವಿನಾರ ಮಾಡ್ಕೊಳಮ್ಮ.
ಮದ್ವೆ ಆಗ್ಲಿಲ್ಲ ಅಂದ್ರೆ, ಅದು ಓದ್ಲಿಲ್ಲ ಅಂದ್ರೆ ಮದ್ವೆ ಆಗ್ಬೇಕಲ್ಲ.
ಹೋಗ್ಲಿ ಬಿಡವ, ಇನ್ನೊಂದು 2-3 ವರ್ಷ ಬಿಟ್ಟೆ ಮಾಡ್ಕೋ ಆತ.
ಹ್ಞೂ ಅಪ್ಪ.
ಆದರೂ ಓದಿ ಒಂದು ನೌಕರಿ ತೊಗೊಂಡಿದ್ರೆ ಚಲೋ ಇರ್ತಿತ್ವ.
ಅಪ್ಪ ವಲ್ಲಪ್ಪ.
ಸರಿ ಬಿಡುವ, ನಾ ಏನು ಕೇಳೋದಿಲ್ಲ ಹಿಂಗೆ. ಹೌದು, ಅತ್ತಿಗೆಮ್ಮ ಅಂತಂದಾಗ ಅತ್ತಿಗೆಮ್ಮ ನಾ ಯಾರು ಅಂದೆಲ್ಲ, ಯಾಕಷ್ಟ ಸಡ್ಡೆ? ಫೋನ್ ಮಾಡಿ ಮಾತಾಡ್ಕೊಳಂಗಿಲ್ಲ ನೀವು ಒಬ್ರಿಗೊಬ್ರು? ನಾನು ನೋಡೇನಿ, ಫೋನ್ ಮಾಡಿ ಮಾತಾಡ್ಕೊರಿ ಒಬ್ರಿಗೊಬ್ರು. ನೋಡವ, ನಾನು ನಿಮ್ಮವ್ವ ಎಷ್ಟು ದಿನದವ್ರು, ಇನ್ಮೇಲೆ ನೀ ನಿಮ್ಮ ಅತ್ತಿಗೆನ ಚಂದಾಗಿ ಹಚ್ಕೊಳ್ಳೋದು ಕಲಿ. ತವ್ರ ಮನೆಗೆ ಬರಾಕ ಹೋಗಾಕ ಏನು ನಿಮ್ಮ ಅತ್ತಿಗೆ ಕೂಡ ಚಂದಾಗಿದ್ದೆ ಅಂದ್ರೆ ಬಂದಾಗ ಒಂದು ವಾಟೆ ನೀರಾರ ಸಿಗ್ತೈತಿ ಅದಕ್ಕೆ.
ಬೇಕಾಗಿಲ್ಲ, ನೀರು ಸಿಗ್ಲಿಲ್ಲ ಅಂದ್ರೆ ನಾನು ನಮ್ಮ ಮನೆಯಿಂದ ನೀರು ತೊಗೊಂಬಂದು ಕುಡ್ದೋಕೆ ನಮ್ಮ ಅಣ್ಣನ ನೋಡ್ಕೊಂಡು. ನಾನೇನು ಫೋನ್ ಹಚ್ಚಿ ಮಾತಾಡಲ್ಲ.
ಇದೇನ್ರಿ ಇವು, ಇನ್ನೂ ಲಗ್ನ ಇಲ್ಲ ಏನಿಲ್ಲ, ಹಾವು ಮುಗಿಸಿಗತ್ತೆ ಅದಾವು. ಹಾಂ.
ಅಲ್ಲ ಅಪ್ಪ, ನೀವು ನನಗಂತೀರಲ್ಲ ಫೋನ್ ಮಾಡಂತೇಳಿ, ಈ ಮನೆಗೆ ಸೊಸೆಯಾಗಿ ಬರ್ಬೇಕಾಗಿರೋದು ಅವ್ರು, ಹೌದಾ? ತಗ್ಗಿ ಬಗ್ಗಿ ನಡಿಬೇಕಾಗಿರೋದು ಅವ್ರು. ಒಂದ್ ಫೋನರ ಮಾಡ್ಯಾರನ ಅವ್ರು? ಅವ್ರಿಗೆ ಇಲ್ದೇ ಇರೋ ಎದ್ರಿಗೆ ಈ ಮನೆ ಮಗಳು ನಾನು, ನನಗ್ಯಾಕಪ್ಪ? ನಾನು ಫೋನ್ ಮಾಡಲ್ಲ.
ಅಲ್ಲ, ಹಾವು ಮುಂಗ್ಸಿಗತೆ ಅದಾವಲ್ರಿ ಇವು, ಮುಂದೆ ಹೆಂಗೆ ಅಂತ ನನಗೆ ಅದೇ ವಿಚಿತ್ರ ಆಗ್ಬಿಟ್ಟತಿ.
ಏನು ತಲೆ ಕೆಡಿಸ್ಕೋಬೇಡ, ಮದ್ವೆ ಆಗೋದ್ಮೇಲೆ ಎಲ್ಲ ಸರಿ ಹೋಕೈತಿ. ಈಗ ಅವರಲ್ಲೇ ಈಗ ಇಲ್ಲಿ ಆಕತ್ತಲ್ಲ, ಅದಕ್ಕೆ ಹಂಗೆ ಮಾಡ್ತಾರೆ.
ಏನು ಸರಿ ಒಕ್ಕತೆ ಏನ? ಅಕಸ್ಮಾತ್ ಏನಾರು ಜಗಳ ಗಿಗಳ ಮಾಡ್ಕೊಳಕತ್ತು ಅಂದ್ರೆ ಗತಿ ಏನಂತೀನಿ ನಾನು.